ನಮಸ್ತೆ, ನಾನು ಆನೇಕಲ್ ದೊಡ್ಡಯ್ಯ ಅಂತೇಳಿ ಹಾಸನ್ ಯೂನಿವರ್ಸಿಟಿಯ ಸಿಂಡಿಕೇಟ್ ಮೆಂಬರು. ನಾನು ಕಳೆದ ಎಂಟು ತಿಂಗಳಿಂದ ಇಲ್ಲಿ ಸಿಂಡಿಕೇಟ್ ಸದಸ್ಯನ ಕೆಲಸ ಮಾಡ್ತಾ ಇದ್ದೀನಿ. ಈಗಾಗಲೇ ಎರಡು ಸಿಂಡಿಕೇಟ್ ಮೀಟಿಂಗ್ಗಳನ್ನ ಉದ್ದೇಶಪೂರ್ವಕವಾಗಿ ಇಲ್ಲಿನ ರಿಜಿಸ್ಟರು ಮತ್ತು ವಿ ಸಿರವರು ಮುಂದೂಡಿದ್ದಾರೆ. ನಾನು ಯಾಕೆ ಯಾಕೆ ಅವರು ಮುಂದೂಡಿದ್ದಾರೆ ಅಂತ ಹೇಳ್ಬಿಟ್ಟು ಇದುವರೆಗೂ ನಮಗೂ ಅರ್ಥ ಆಗ್ತಾ ಇಲ್ಲ. ಇವತ್ತಿದ್ದಂತಹ ಸಿಂಡಿಕೇಟ್ ಸಭೆ ಮಧ್ಯಾಹ್ನ ಎರಡು ಗಂಟೆ, ನಿನ್ನೆ ಮಧ್ಯಾಹ್ನ ಎರಡು ಗಂಟೆಗೆ ಒಂದು ವಾಟ್ಸಪ್ ಮೆಸೇಜ್ ಮುಖಾಂತರ ಸಿಂಡಿಕೇಟ್ ಸಭೆ ಮುಂದೂಡಿದ್ದಾರೆ ಅಂತ ತಿಳಿಸ್ತಾರೆ. ಯಾವ ರೀತಿಯಾದಂತಹ ಒಂದು ವ್ಯವಸ್ಥೆ ಈ ಹಾಸನ ಯೂನಿವರ್ಸಿಟಿಯಲ್ಲಿ ಇದೆ ಅಂತೇಳಿ ಇದೊಂದು ಕೈಗನ್ನಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿರ್ತಕ್ಕಂತಹ ಸ್ವಜನ ಪಕ್ಷಪಾತ ಇರ್ಬೋದು, ಇಲ್ಲಿರ್ತಕ್ಕಂಥ ಭ್ರಷ್ಟಾಚಾರ ಇರ್ಬೋದು, ಇಲ್ಲಿರ್ತಕ್ಕಂತಹ ಆಡಳಿತ ವೈಫಲ್ಯತೆಗಳನ್ನ ನಾನು ಒಂದು ಹತ್ತು ಹದಿನೈದು ವಿಚಾರಗಳನ್ನ ಪಟ್ಟಿ ಮಾಡಿ ನಾನು ಈಗಾಗಲೇ ಕೇಳಿದ್ದೀನಿ, ಇವೆಲ್ಲದಕ್ಕೂ ಉತ್ತರ ಕೊಡಿ ಅಂತ. ಆದ್ರೆ ಇದುವರೆಗೂ ನಾನು ಕೇಳಿರ್ತಕ್ಕಂಥ ಯಾವುದೇ ಪ್ರಶ್ನೆಗಳಿಗೂ ಉತ್ತರ ಕೊಡೋಕ್ಕೆ ವಿ ಸಿ ಅವರಾಗಿರ್ಬೋದು, ರಿಜಿಸ್ಟರ್ ಆಗೋದು ತಯಾರಿಲ್ಲ. ಹಾಗಾಗಿ ನಾನು ಮಾಧ್ಯಮದ ಮುಖಾಂತರ ಇಲ್ಲಿನ ತಾಲೂಕಿನ ಜನಪ್ರತಿನಿಧಿಗಳಿಗೆ ಮತ್ತೆ ವಿಶೇಷವಾಗಿ ಹಾಸನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜನರಿಗೆ ನಾನು ಕೇಳ್ಕೊಳ್ಳೋದೇನೆಂದ್ರೆ, ನಮ್ಮ ಈ ಊರಲ್ಲಿ ಒಂದು ಆ ಯೂನಿವರ್ಸಿಟಿ ಇದೆ, ಆ ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿ ಆಗಿರ್ತಕ್ಕಂಥ ಅನೇಕ ಈ ಭ್ರಷ್ಟಾಚಾರ ಇರ್ಬೋದು, ಸ್ವಜನ ಪಕ್ಷಪಾತ ಇರ್ಬೋದು, ಈ ಕಡೆ ಗಮನ ಹರಿಸ್ಬೇಕು. ಇದೇ ವಿಶೇಷವಾಗಿ ಇಡೀ ದೇಶ ಪ್ರಧಾನಮಂತ್ರಿಯಿಂದ ಹಿಡಿದು ಗ್ರಾಮ ಪಂಚಾಯತಿ ತನಕ ಇವತ್ತು ಸಂವಿಧಾನ ದಿನಾಚರಣೆ ಆಚರಣೆ ಮಾಡಬೇಕು ಅಂತಿದೆ. ಮನೆ ಪಕ್ಷ ಒಂದು ಫೋಟೋ ಇಟ್ಟು ಪೂಜೆ ಮಾಡೋಕೆ ಒಂದು ನೈತಿಕತೆ ಇಲ್ದಿರ್ತಕ್ಕಂತಹ ಒಂದು ವ್ಯವಸ್ಥೆನ ಇವತ್ತು ಹಾಸನ ಯೂನಿವರ್ಸಿಟಿಯ ರಿಜಿಸ್ಟರ್ ಮಾಡಿದ್ದಾರೆ ಅಂತೇಳಿ ನಾನು ನೇರವಾಗಿ ರಿಜಿಸ್ಟರ್ ಮೇಲೆನೆ ಆರೋಪ ಮಾಡಕ್ಕೆ ಇಷ್ಟಪಡ್ತೀನಿ. ಈ ರಿಜಿಸ್ಟರ್ ಬಂದಂತ ಬಂದಾಗಿನಿಂದ ಇದುವರೆಗೂ ಈ ಯೂನಿವರ್ಸಿಟಿಯನ್ನ ಹದಂಪತನಕ್ಕೆ ತಗೊಂಡೋಗಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರ ಹಿನ್ನೆಲೆ ಬಹಳ ಇದೆ, ಅದನ್ನ ನಾನು ಅವ್ರ ವೈಯಕ್ತಿಕ ನಾನೇನು ಮಾತಾಡಕ್ ಹೋಗಲ್ಲ. ಆ ಪುಣ್ಯಾತ್ಮ ಇಲ್ಲಿ ಬಂದ್ಮೇಲೆ ಯೂನಿವರ್ಸಿಟಿನ ಒಂದು ರೀತಿಯಾಗಿ ತನ್ನ ಮನೆ ರೀತಿ ಮಾಡ್ಕೊಂಡು ತನಗೆ ಬೇಕಾದ ರೀತಿಯಾದಂಥ ಸೌಲಭ್ಯಗಳನ್ನ ಕಲ್ಪಿಸ್ಕೊಳ್ಳೋ ದಿಕ್ಕಲ್ಲಿ ಅವರಿದ್ದಾರೆ ಹೊರತು ಯೂನಿವರ್ಸಿಟಿನ ಕಟ್ಟೋ ಕೆಲಸ ಅವ್ರು ಮಾಡ್ತಾ ಇಲ್ಲ ಅನ್ನೋದು ನನ್ನ ಆರೋಪ. ಆ ಅಕ್ರಮ ಎಷ್ಟಾಗಿದೆ ಅನ್ನೋದಕ್ಕೆ ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಅವ್ರು ಉತ್ತರ ಕೊಟ್ಟಾಗೆ ಗೊತ್ತಾಗುತ್ತೆ. ನೀವು ಉತ್ತರನೇ ಕೊಡ್ಲಿಲ್ಲ ಅಂದ್ರೆ ನಾವು ಯಾವ ರೀತಿ ಅದನ್ನ ಅಸ್ಯೂಮ್ ಮಾಡೋದು? ನಾನು ನನಗಿರೋ ಮಾಹಿತಿ ಪ್ರಕಾರ ನೀವು ಎಪ್ಪತ್ತು ಲಕ್ಷ ರೂಪಾಯಿದ ಆನ್ಸರ್ ಶೀಟ್ ಪರ್ಚೇಸ್ ಮಾಡಿದ್ರಾ? ಯಾವ ಏಜೆನ್ಸಿ ಮುಖಾಂತರ ಪರ್ಚೇಸ್ ಮಾಡಿದಿರಾ? ನೀವು ಟೆಂಡರ್ ಕರೆದಿದ್ರಾ? ಯಾರು ಲೋಯರ್ ಪ್ರೈಸ್ಗೆ ಕೋಟ್ ಮಾಡಿದ್ರು? ಎಲ್ಲ ಮಾಹಿತಿ ಕೊಡ್ಬೇಕಲ್ವ ಅವ್ರು ಪ್ರಾಮಾಣಿಕರಾಗಿದ್ರೆ? ನಾನು ಕೇಳಿರೋ ಪ್ರಶ್ನೆಗೆ ಯಾಕೆ ಉತ್ತರ ಕೊಡ್ತಾ ಇಲ್ಲ? ಹಾಗಿದ್ರೆ ನೀವೆಲ್ಲೋ ಕರಪ್ಷನ್ ಆಗಿದೆ ಅಂತ ತಾನೇ ಅರ್ಥ. ಇದು ನನ್ನ ಮೂಲ ಉದ್ದೇಶ. ನನ್ನ ಆಗ್ರಹ ಈ ಕೂಡಲೇ ಈ ರಿಜಿಸ್ಟರ್ ಮೇಲೆ ಕಾನೂನಾತ್ಮಕ ಕ್ರಮ ಕೈಗೊಳ್ಬೇಕು, ಅವ್ರ ಮೇಲೆ ಅಟ್ರಾಸಿಟಿ ಬುಕ್ ಆಗಬೇಕು. ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗಿದೋ ಅದಕ್ಕೆ ನಾನು ನಾನು ಲೋಕಾಯುಕ್ತ ತನಿಖೆ ಕೊಡ್ತೀನಿ. ಈಗಾಗಲೇ ರಾಜ್ಯಪಾಲರ ಗಮನಕ್ಕೆ ತಂದಿದ್ದೀನಿ. ಅದೇ ರೀತಿ ಪ್ರಿನ್ಸಿಪಾಲ್ ಸೆಕ್ರೆಟರಿವರೆಗೂ ನಾಳೆ ನಾನು ಅವರಿಗೆ ನಾನು ಮನವಿ ಸಲ್ಲಿಸಲಿದ್ದೀನಿ. ಇವರು ರಿಜಿಸ್ಟರ್ ಮತ್ತು ವಿ ಸಿ ಮೇಲೆ ಕಾನೂನಾತ್ಮಕ ಕ್ರಮ ಆಗಬೇಕು. ಈ ಯೂನಿವರ್ಸಿಟಿ ಈ ರಾಜ್ಯದಲ್ಲಿ ಒಂದು ಪ್ರತಿಷ್ಠಿತ ಯೂನಿವರ್ಸಿಟಿಯಾಗಿ ಬೆಳಿಬೇಕು ಅನ್ನೋದು ನನ್ನ ಆಶಯ.